ಒಟ್ಟಾರೆಯಾಗಿ ಇಂಡಿಯಾ ಬ್ಯಾಟ್ಸ್ಮನ್ ಅಂತೂ ಚೆನ್ನಾಗಿ ಆಡಿದ್ರು, ಎಲ್ಲ ಇಂಡಿಯನ್ ಬ್ಯಾಟ್ಸ್ಮನ್ ಫಿನಿಶ್ ಮಾಡಿದ್ರು.
ಚೆನ್ನಾಗಿ ಆಡಿದ್ರು. ಎಲ್ಲರೂ ಇಂಡಿಯನ್ನೇ ಆಡಿರೋದು, ಅದು ಖುಷಿ.
ಹೌದು ಹೌದೌದು.
ಆಲ್ಮೋಸ್ಟ್.
ಎಸ್, ಇವತ್ತು ಕೂಡ ಒಂದು ಹೈ ವೋಲ್ಟೇಜ್ ಕದನ ಇದೆ ಹೈದರಾಬಾದ್ನಲ್ಲಿ. ಈ ಪಂದ್ಯ ನಡೆಯುತ್ತೆ. ಹೈದರಾಬಾದ್ ಹಾಗೂ ಚೆನ್ನೈ ನಡುವೆ ಈ ಒಂದು ಕಾದಾಟ ಇರುವಂಥದ್ದು. ಸೊ ಚೆನ್ನೈ ಗೆದ್ ಗೆದ್ಕೊಂಡು ಬರ್ತಾ ಇರುವಂಥ ಟೀಮು ಕಳೆದ ಪಂದ್ಯದಲ್ಲಿ ಸೋತಿದೆ, ಡಿ ಸಿ ವಿರುದ್ಧ ಸೋತಿದೆ. ಬಟ್ ಮೇಲ್ನೋಟಕ್ಕೆ ಹೋಲಿಕೆ ಮಾಡಿದಾಗ ಎರಡು ಟೀಮ್ನ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಅಂತ ನೋಡಿದಾಗ ಎಲ್ಲೋ ಒಂದು ಕಡೆ ಚೆನ್ನೈ ಮೇಲುಗೈ ಸಾಧಿಸಬಹುದು. ಆದರೆ ಹೋಮ್ ಗ್ರೌಂಡ್ ಅಂತ ಬಂದಾಗ ಹೈದರಾಬಾದ್ ಹೋಮ್ ಗ್ರೌಂಡ್ ಆಗ್ತಾ ಇದೆ. ಸೊ ಹಾಗಾಗಿ ಇವತ್ತಿನ ಪಂದ್ಯ ಅಂತೂ ನಿನ್ನೆ ಯಾವ ರೀತಿಯಾಗಿತ್ತಲ್ಲ ಅದೇ ಸೇಮ್ ಇರಬಹುದು ಅಂತ ಅನ್ಸಬಹುದು ಇವತ್ತಿನ ಪಂದ್ಯ.
ಯಾಕಂದರೆ ಎರಡು ಸೋತಿರೋ ತಂಡಗಳು ಇವತ್ತು ಜಿದ್ದಾಜಿದ್ದಿ ಹೊಡ್ ಆಡೋದಕ್ಕೆ ರೆಡಿ ಇದ್ದಾವೆ.
ಹೌದು,
ಸೊ ಚೆನ್ನೈ ಚೆನ್ನೈ ಆದ ಸ್ಟ್ರಾಟಜಿ ಬರ್ತದೆ, S R H S R H ಆದ ಸ್ಟ್ರಾಟಜಿಲೇ ಬರ್ತದೆ. ಸೊ ನೋಡ್ಕೊಂಡ್ರೆ ಈ ಕಡೆ ಇವ್ರದ್ದು ಬ್ಯಾಟಿಂಗ್ ಸ್ಟ್ರಾಂಗ್ ಇದೆ, ಈ ಕಡೆ ಇವ್ರದ್ದು ಬ್ಯಾಟಿಂಗ್ ಸ್ಟ್ರಾಂಗ್ ಇದೆ. ಯಾರ್ದನ್ನು ವೀಕ್ನೆಸ್ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಈ ಕಡೆ ಫೀಲ್ಡಿಂಗ್ ಫೀಲ್ಡಿಂಗ್ ಮಾತ್ರ ಫಸ್ಟ್ ಕ್ಲಾಸಲ್ಲಿದೆ ಚೆನ್ನೈ ಅವ್ರದ್ದು. ಸೊ ಅದರಲ್ಲಿ ಅದರಲ್ಲಿ ನಮ್ಮದ್ರಲ್ಲಿ ಎಸ್ ಆರ್ ಎಚ್ ಅಲ್ಲಿ ನೋಡೋದಾದರೆ ಫಸ್ಟ್ ಸ್ಟಾರ್ಟಿಂಗಿಂದ ಮಿನಿಮಮ್ ಆರು ಜನದವರೆಗೂ ಒಳ್ಳೆ ಬಿಗ್ ಹಿಟ್ಟಿಂಗ್ ಕೊಡ್ತಾರೆ. ಅದರಲ್ಲೂ
ಎಸ್ ಆರ್ ಎಸ್ ಗೆಲ್ತಾ ಇರುವಂಥ ಮ್ಯಾಚ್ಗಳನ್ನ ಮಾರ್ಕಂಡೆ ಬಾಲ್ ಕೊಟ್ಬಿಟ್ಟು ಸೋಲ್ತಾ ಇರುವಂಥ ಟೀಮ್ ಅದು. ಸೊ ಇವತ್ತು ಬದಲಾವಣೆ ಅಂತ ಆಗಬಹುದು ಅಂತ ಸರ್ ಮಾರ್ಕಂಡೆ.
ಅಂದರೆ ಕೆಲವೊಂದು ಬದಲಾವಣೆ ಮಾಡ್ಕೋಬೇಕು ಸರ್. ಅದು ಕೆಲವೊಂದು ಬದಲಾವಣೆ ಮಾಡ್ಕೊಂಡ್ರೆ ವಿನ್ನಿಂಗ್ ವಿನ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದರೆ ಎಂತೆಂಥ ಹೈ ಸ್ಕೋರ್ನೆಲ್ಲ ಬಿ ಚೇಸ್ ಮಾಡ್ತಾ ಬಂದಿದ್ದಾರೆ. ಕೊನೆ ಓವರಲ್ಲಿ ನಾಲ್ಕು ರನ್ನಿಂದ ಈ ಒಂದು ಈ ಥರ ರನ್ನಿಂದ ಸೋಲ್ತಾ ಇದ್ದಾರೆ. ಸೊ ಅದೊಂದು ಚೂರು.
ಅದೇ ಪಾಟೀಲ್, ಎಸ್ ಆರ್ ಎಸ್ ಕಡೆಯಿಂದ ಮಯಾಂಕ್ ಅಗರ್ವಾಲಿಂದ ಏನೋ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಬರ್ತಿಲ್ಲ.
ಇಲ್ಲ ಇಲ್ಲ, ಮಯಾಂಕ್ ಅಗರ್ವಾಲು ಬರ್ತಾ ಇಲ್ಲ, ಬಾಲಿಂಗ್ನಲ್ಲಿ ಭುವಿಯಿಂದ ಬರ್ತಾ ಇಲ್ಲ, ಮಾರ್ಕಂಡೆಯಿಂದ ಬರ್ತಾ ಇಲ್ಲ. ಈ ತಂಡದಲ್ಲಿ ಎಷ್ಟು ಪ್ಲಸ್ಗಳಿದಾವೋ ಅಷ್ಟೇ ಮೈನಸ್ಗಳು ಇದ್ದಾವೆ.
ಹೌದು ಹೌದು,
ಇವತ್ತು ನಡೀತಾ ಇರೋದು ಹೈದರಾಬಾದಲ್ಲಿ. ಹೈದರಾಬಾದ್ ನಿಮಗೆಲ್ಲ ಗೊತ್ತಿದೆ, ಟೂ ಸೆವೆಂಟಿ ಫೈವ್ ಹೊಡೆದಿದ್ರು. ಅದೇ ಪಿಚ್ಚಲ್ಲೇ ಇವತ್ತು ಆಡ್ತಾ ಇರೋದು. ಅದು ಯಾರ ಜೊತೆಗೆ?
ಮತ್ತೊಂದು ಬ್ರೇಕ್ ಆಗತ್ತಾ?
ಸಿ ಎಸ್ ಕೆ ಜೊತೆಗೆ. ಅದು ಅದೇ ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಇರೋ ಎಕ್ಸ್ಪೆಕ್ಟೇಷನ್ ಇರೋದು. ಒಂದು ನಾನು ಹೇಳ್ತೀನಿ, ಸಿ ಎಸ್ ಕೆ ಏನಾದರೂ ಫಸ್ಟ್ ಬ್ಯಾಟಿಂಗ್ ಮಾಡಿದರೆ ಟೂ ಟ್ವೆಂಟಿ ಮೇಲೆ ಈಸಿಯಾಗಿ ನಾವು ಹೊಡಿತೀವಿ, ಹಂಡ್ರೆಡ್ ಪರ್ಸೆಂಟ್ ಹೊಡಿತಾರೆ ಅವರು.
C S K C S K
C S K two thirty ಅನ್ಕೋತೀನಿ ನಾನು ಬೇಕಾದ್ರೆ.
ನಾವು ಹೊಡಿತೀವಿ ಅಂತ ಹೇಳ್ತಾ ಇದ್ದೀರಾ?
ಮತ್ತು I P L ಎಲ್ಲರೂ ನಮ್ಮವರೇ ಅಲ್ವಾ, ಇಂಡಿಯನ್ಸ್ ಅಲ್ವಾ, ಅದಕ್ಕೆ.
ಹೌದೌದೌದು ಸರ್,
ಆಮೇಲೆ ಎಸ್ ಆರ್ ಎಚ್ಗೂ ಅಂತ ಅನ್ಕೋತೀನಿ. ಎಸ್ ಆರ್ ಎಚ್ ಏನಾದರೂ ಫಸ್ಟ್ ಬ್ಯಾಟಿಂಗ್ ಬಿದ್ದರೆ ಟೂ ಹಂಡ್ರೆಡ್ ಕ್ರಾಸ್ ಮಾಡಲ್ಲ ಇವತ್ತು. ಯಾಕಂದರೆ ಅಷ್ಟು ಕ್ವಾಲಿಟಿ ಬಾಲಿಂಗ್ ಅಷ್ಟು ಚೆನ್ನಾಗಿದೆ ಸಿ ಎಸ್
ಬೌಲಿಂಗ್ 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 ಚೆನ್ನಾಗಿದೆ.
ಹೌದು ಹೌದು ಸರ್, ಹೌದು ಹೌದು.
ಕೆ ಕಡೆಯಿಂದ. ಬಟ್ ಸಿ ಎಸ್ ಕೆ ಏನಾದರೂ ಚೇಸಿಂಗ್ ಬಿತ್ತು ಅಂತ ತಿಳ್ಕೊಳ್ಳಿ, ಇವರು ಇನ್ನೂರ ಎಪ್ಪತ್ತಲ್ಲ ಮುನ್ನೂರು ಹೊಡೆದ್ರು ಇವ್ರು ಚೇಸ್ ಮಾಡ್ತಾರೆ. ಅಷ್ಟು ಖರಾಬಾಗಿದೆ ಬಾಲಿಂಗು. ನನಗನ್ಸಿದ ಮಟ್ಟಿಗೆ ಬಾಲಿಂಗ್ ಪ್ರಾಬ್ಲಮ್ಸ್ ಇದೆ, ಬ್ಯಾಟಿಂಗ್ ಚೆನ್ನಾಗಿದೆ.
ಅದೇ ಬೌಲಿಂಗ್ದೇ ಭಯ ಇದೆ ಅವರಿಗೆ.
ಹೆಡ್ ಆಗಿರ್ಬೋದು, ಅಭಿಷೇಕ್ ಶರ್ಮಾ ಆಗಿರ್ಬೋದು, ಮರ್ಕ್ರಮ್ ಆಗಿರ್ಬೋದು, ಕ್ಲಾಸನ್ ಆಗಿರ್ಬೋದು, ಆಮೇಲೆ ಶಹಬಾಜ್ ಅಹಮದ್ ಎಲ್ಲರೂ ಕೂಡ ಫಾರ್ಮ್ನಲ್ಲಿ ಇದ್ದಾರೆ, ಇಲ್ಲ ಅನ್ನಲ್ಲ. ಫ್ಯಾಟ್ ಕಮಿನ್ಸ್ ಕೂಡ ಒಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದಾರೆ.
ಹೈದರಾಬಾದ್ ಡಿಫೆನ್ಸಿವ್ ಆಗಿರೋದು ಇವ್ರ ಮೇಲೆ, ಕ್ಲಾಸಿನ ಮೇಲೇನೆ ಮಾತ್ರ. ಕ್ಲಾಸಿನ ಚೆನ್ನಾಗಿ ಆಡಿದ್ರೆ ಮಾತ್ರ ಟೀಮ್ ಚೆನ್ನಾಗಿರುತ್ತೆ.
ಇಲ್ಲ, ಹೆಡ್ ಚೆನ್ನಾಗಿ ಆಡ್ತಾ ಇದಾರಲ್ಲ, ಹೆಡ್ ಚೆನ್ನಾಗಿ ಹೆಡ್
ಇಲ್ಲ ಇಲ್ಲ, ಸ್ಟಾರ್ಟಿಂಗ್
ಅಲ್ಲ, ಓಪನಿಂಗ್ ಓಕೆ, ಅಂದ್ರೆ ಒಂದು ವೇಳೆ ಅಲ್ಲಿ ಕ್ಲಾಸನ್ ಇಲ್ಲ ಅಂತಂದ್ರೆ ಮುಗ್ದೋಯ್ತಾ ಬ್ಯಾಟಿಂಗ್ ಲೈನ್ ಅಪ್.
ಕಮ್ ಬ್ಯಾಕ್ ಆಗಿದ್ದಾರೆ. ಹಾಂ, ಕ್ಲಾಸನ್ ಹೌದೌದು. ಬಟ್ ಕ್ಲಾಸನ್ ಪ್ರತಿಯೊಂದು ಕಡೆಗೂ ಅವ್ರು ಕಾಂಟ್ರಿಬ್ಯೂಷನ್ ಕೊಡ್ತಾನೆ ಇದ್ದಾರೆ.
ಹೌದೌದು,
ನೀವು ಯಾರಾದರೂ ಕೊಡಲಿ, ನಮಗೆ ರನ್ ಬಂದ್ರೆ ಸಾಕಲ್ಲ, ಆ ರೀತಿ ಪರಿಸ್ಥಿತಿ. ಬಟ್ ಬಾಲಿಂಗ್ನಲ್ಲಿ ನೀವು ಯಾರನ್ನು ನಂಬ್ತೀರಾ? ಕಮಿನ್ಸ್ ಒಂದು ಸ್ವಲ್ಪ ಓಕೆ ಓಕೆ ಪ್ರದರ್ಶನ ಇದೆ, ಏನು ಬ್ಯಾಡ್ ಪ್ರದರ್ಶನ ಅಂತಲ್ಲ.
ಓಕೆ,
ಭುವಿಗೆ ಒಂದು ವಿಕೆಟೇ ಬೀಳ್ತಾ ಇಲ್ಲ ಇದುವರೆಗೂ ಕೂಡ.
ಹೌದು ಹೌದು ಹೌದು,
ಮಾರ್ಕಂಡೆ ಅಂತೂ ಅವ್ರ ಸ್ಪಿನ್ ಬೌಲರ್ಸ್ಗಳು ಈ ತಂಡದಲ್ಲಿ ಏನಿದಾರಲ್ಲ ಎಲ್ರದ್ದು ಕೂಡ ಸಿಕ್ಕಾಪಟ್ಟೆ ರನ್ ಕೊಟ್ಟಿದ್ದಾರೆ. ಮೂರು ಜನ ಇದ್ದಾರೆ, ಮೂರು ಜನ ಜಾಸ್ತಿನೇ ಕೊಟ್ಟಿದ್ದಾರೆ. ಶಹಬಾಜ್ ಅಹಮದು ಅಷ್ಟೇ ಜಾಸ್ತಿನೇ ರನ್ ಕೊಟ್ಟಿದ್ದಾರೆ. ಉಣದ ಕಡೆ ಅಷ್ಟೊಂದು ಇಂಪ್ರೆಸಿವ್ ಆಗಿ ನಮಗೇನು ಕಾಣಿಸ್ತಾ ಇಲ್ಲ. ಬಟ್ ಈ ಕಡೆಗೆ ಹೋದರೆ ನೀವು ಬಾಲಿಂಗ್ ಹೇಗಿದೆ ನೋಡಿ. ಮುಸ್ತಿಫ ಪತಿರಾನ ಆಗಿರ್ಬೋದು, ಮುಸ್ತಿಫರ್ ರೆಹಮಾನ್, ಇವತ್ತು ರೆಹಮಾನ್ ಇಲ್ಲ, ಅದೊಂದು ತುಷಾರ್ ದೇಶಪಾಂಡೆ ಆಗಿರ್ಬೋದು, ಚಹಾರ್ ಆಗಿರ್ಬೋದು, ಒಳ್ಳೆ ಬಾಲಿಂಗ್.
ಮುಸ್ತಾಫಿಜುರ್ ರೆಹಮಾನ್.
ನನಗನ್ಸಿದ ಮಟ್ಟಿಗೆ ಸಿ ಎಸ್ ಕೆ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸುತ್ತೆ. But S R H batting strong ಇದೆ, ಹೇಳಕ್ಕೆ ಬರಲ್ಲ. ಆ ಪಿಚ್ನಲ್ಲಿ ಇವತ್ತು ಅಕಸ್ಮಾತಾಗಿ ಟೂ ಸೆವೆಂಟಿ ಟೂ ಏಯ್ಟಿ ಹೊಡೆದ್ರು ಕೂಡ ಫೈಟ್ ಆಗುತ್ತೆ. ಬಟ್ ಹೆಚ್ಚಿನ ಚಾನ್ಸಸ್ ಸಿ ಎಸ್ ಕೆಗಿದೆ.
ಎಸ್, ಜೊತೆಗೆ ಈ ಇವತ್ತು ಹೈದರಾಬಾದಲ್ಲಿ ಆಡ್ತಾ ಇದ್ರು ಕೂಡ ಅಲ್ಲಿ ಸಪೋರ್ಟ್ ನನ್ನ ಪ್ರಕಾರ ಧೋನಿಗೆ ಇರುತ್ತೆ. ಯಾಕಂದರೆ ನಾವು ಈ ಹಿಂದೆ ಡೆಲ್ಲಿಯಲ್ಲಿ ಆಡುವಂಥ ಅಲ್ಲಿ ನೋಡು ನೋಡಿದ್ದೀವಿ ನಾವು, ಯಾವಾಗಲೂ ಕೂಡ ಅಲ್ಲಿ ಬರೀ ಎಲ್ಲೋ ಎಲ್ಲೋನೇ ಇತ್ತು.
ಹಂಡ್ರೆಡ್ ಪರ್ಸೆಂಟ್
ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ ಇದು ಕೊನೆಯ ಸೀಸನ್ ಮಹೇಂದ್ರ ಸಿಂಗ್ ಧೋನಿ ಅವ್ರದ್ದು ಅಂತೇಳಿ. ಸೊ ಆ ರೀತಿಯಾಗಿ ಇಲ್ಲಿ ಸಪೋರ್ಟ್ ಬರ್ತಾ ಇದೆ. ಸೊ ಏನು ಬೇಜಾರೇನು ಆಗಲ್ಲ ಅನ್ಕೋತೀನಿ. ಹೈದರಾಬಾದ್ ಗೆದ್ರು ಕೂಡ, ಇದು ಚೆನ್ನೈ ಗೆದ್ರು ಕೂಡ ಹೈದರಾಬಾದ್ ಅವರು ಸೈಲೆಂಟ್ ಆಗಿರ್ಬೋದು ಅಂತೇಳಿ. ಯಾಕಂದರೆ ಹೈದರಾಬಾದಲ್ಲಿ ಆಲ್ಮೋಸ್ಟ್ ಆಲ್ ಧೋನಿ ಫ್ಯಾನ್ಸ್ಗಳು ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ಇವತ್ತು ಬಹಳ ಮುಖ್ಯವಾಗಿ ಧೋನಿ ಅಂತ ಬಂದಾಗ ಅಥವಾ ಸಿ ಎಸ್ ಕೆ ಅಂತ ಬಂದಾಗ ಮುಸ್ತಾಫಿಜರ್ ಇಲ್ಲ, ಅವ್ರ ಜಾಗದಲ್ಲಿ ಯಾರನ್ನು ತರಿಸ್ತೀರಿ ಅಂತೇಳಿ.
ಸರ್. ಸ್ಯಾಂಟ್ನರ್ ಇದ್ದಾರೆ, ಆಲ್ರೌಂಡರ್ ಪ್ಲೇಯರು, ಬ್ಯಾಟಿಂಗು ಆಡ್ತಾರೆ, ಬೌಲಿಂಗಲ್ಲಿ ಭಯಂಕರವಾಗಿ ಇಂಪ್ಯಾಕ್ಟ್ ಮಾಡಿದ್ದಾರೆ ಅವರು ಎಲ್ಲ ಆಲ್ಮೋಸ್ಟ್ ಆಲ್ ಮ್ಯಾಚ್ಗಳು. ಆ್ಯಕ್ಚುಲಿ ಮುಸ್ತಫಿಜುರ್ ರೆಹಮಾನ್ ಇಲ್ಲ ಅಂದರೆ ಅವರು ಸರ್ ಧೋನಿ ತರೋದು, ಗಾಯಕ್ವಾಡ್ ತರೋದು ಆಲ್ಮೋಸ್ಟ್ ಆಲ್ ಸ್ಯಾಂಟ್ನರ್ನೇ. ಸೊ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸ್ಯಾಂಟ್ನರ್ ರೀಪ್ಲೇಸ್ ಮಾಡ್ಬೋದು ಇವತ್ತು. ಯಾಕಂದರೆ ಬ್ಯಾಟಿಂಗು ಇದೆ ಸ್ಯಾಂಟ್ನರ್ ಅವ್ರದ್ದು, ಮಿಡ್ಲ್ ಆರ್ಡ್ರಲ್ಲಿ ಸ್ಟ್ರಾಂಗ್ ಆಗುತ್ತೆ. ಜಡೇಜಾ ಬಿಟ್ಟರೆ ಜಡೇಜನ್ ಲೆಫ್ಟ್ ಹ್ಯಾಂಡಲ್ಲಿ ಬರೋದೇ ಸ್ಯಾಂಟ್ನರು. ಸೊ ಧೋನಿಗೆ ಒಂದು ಒಳ್ಳೆ ಸಾಥ್ ಕೊಡೋದಕ್ಕೆ ಅವರು ಕೊನೆಯಲ್ಲಿ ಅವರು ಬೆಸ್ಟ್ ಇದ್ದಾರೆ ಸರ್.
ಅದೇ ಕಳೆದ ಪಂದ್ಯದಲ್ಲಿ ಧೋನಿ ಅವರು ಚೆನ್ನಾಗಿ ಆಡಿದ್ರು, ಬಟ್ ಕೊನೆ ಹಂತಕ್ಕೆ ಬಂದರು.
ಚೆನ್ನಾಗಿ ಸ್ವಲ್ಪ ಅದನ್ನೊಂದು ಸ್ವಲ್ಪ ಬದಲು ಮಾಡ್ಕೋಬೇಕಪ್ಪ, ಒಂದು ಸ್ವಲ್ಪ ಬೇಗ ಬರಬೇಕು.
ಟ್ರೈನ್ ಹೋದ್ಮೇಲೆ ಏನು, ಅದೇ ಟ್ರೈನ್ ಹೋದ್ಮೇಲೆ ಏನು ಟಿಕೆಟ್ ತಗೊಂಡ್ರಲ್ಲ, ಆ ಆ ರೀತಿ ಆಯಿತು ಧೋನಿ ಪರಿಸ್ಥಿತಿ.
ಆಯ್ತು, ಅದು ಸುಮ್ಮನೆ ಜನರಿಗೆ ಅವ್ರ ಫ್ಯಾನ್ಸಿಗೆ ಎಂಟರ್ಟೈನ್ಮೆಂಟ್ ಬಂದಂಗೆ ಆಯಿತು.
ಸೊ ಹಾಗೆ ಬೇಗ ಸೊ ಇವತ್ತು ಏನಾದರೂ ಜಡೇಜಾಕ್ಕಿಂತ ಮುಂಚೆ ಬರ್ಬೋದು, ಆ ರೀತಿ ಬಂದರೆ ಒಳ್ಳೇದು ಅಂತ.
ಎಂಟರ್ಟೈನ್ಮೆಂಟು ಮಾಡಲಿ, ಬರಲ್ಲ ಬರಲ್ಲ ಬರಲ್ಲ, ನನಗನ್ಸಿದ ಮಟ್ಟಿಗೆ ಬರಲ್ಲ.
ಹ್ಞೂ
ಅವ್ರಿಗೆ ಎಲ್ಲರೂ ಆಟ ಆಡಿಸಿ ಆಮೇಲೆ ಓ ಇದ್ರೆ ನಾನು ಬರ್ತೀನಿ ಅನ್ನೋ ಮೂಮೆಂಟಿಗೆ ಇದ್ದಾರೆ ಅವರು.
ರಿಜ್ ರಿಜ್ವಿನೂ ಯುವಕ ಯುವಕರನ್ನ ಫಸ್ಟ್ ಬಿಟ್ಬಿಡ್ತಾರೆ, ನೀವು ಆಡೋಗಿ ನಾನು ಆಮೇಲೆ.
ಅಲ್ಲ, ಜಡೇಜಾ ಯುವಕ ಅಲ್ಲಲ್ಲ, ರಿಜ್ವಿ ಓಕೆ, ಬಟ್ ಜಡೇಜಾ ಜಡೇಜಾನ್ ಬಿಡ್ತಾರಂತ ನಾನು ಹೇಳ್ತಾರೆ.
ಜಡೇಜಾ ಅಲ್ಲ, ರಿಜ್ವಿ ರಿಜ್ವಿ
ಜಡೇಜಾನ
ಜಡ ಅದು ಹಿಂದೆಯಿಂದನೂ ನಡ್ಕೊಂಬಂದಿದ್ದಿಲ್ಲ ಸರ್. ಫಸ್ಟ್ ಜಡೇಜಾ ಹೋಗ್ತಾರೆ, ಅದಾದ್ಮೇಲೆ ಜಡೇಜನ ಕೈಲಿ ಆಗಿಲ್ಲ ಅಂದರೆ ಧೋನಿ ಹೋಗೋದು. ಆ ಒಂದು ಕ ಪಾಲಿಸಿ
ಅಲ್ಲ, ಧೋನಿ ಇದ್ದಿದ್ರೆ ಒಂದು ಓವರ್ ಇದ್ದಿದ್ರೆ ಮ್ಯಾಚ್ ಮುಗಿಸ್ಬೋದಿತ್ತು.
ಮ್ಯಾಚು ಟರ್ನ್ ಆಗಿರೋದು ಏನು ಗೊತ್ತಿಲ್ಲ.
ಇಲ್ಲ, ಅವರು ಅವ್ರ ಸ್ಥಾನದಲ್ಲೇ ಬರಲಿ. ಬಟ್ ಒಂದು ಲೆಕ್ಕಾಚಾರದಲ್ಲಿ ಗೆಲುವು ಸೋಲು ಅಂತ ಬಂದಾಗ ಓಕೆ, ಇಲ್ಲಿ ಇಂಥ ಮೂಮೆಂಟ್ ಇದೆ, ಇಲ್ಲಿ ನಾನು ಹೋದ್ರೇ ಒಳ್ಳೇದು ಅಂತ ಅಂದಾಗ ಅಂಥ ಮೂಮೆಂಟ್ಸ್ಗೆ ಒಂದು ಸ್ವಲ್ಪ ಅಪ್ ಅಪ್ ಬಂದರೆ ಒಳ್ಳೇದೇ ಅಂತ ಅನ್ಕೋತೀನಿ. ಬಟ್ ಅವ್ರಿಗೆಲ್ಲೂ ನನಗೆ ಕಳೆದ ಪಂದ್ಯದಲ್ಲಿ ಅದು ಕಾಣಿಸ್ಲೇ ಇಲ್ಲ. ಒಂದು ಎಷ್ಟು ಒಳ್ಳೆ ಬ್ಯಾಟಿಂಗ್ನ ಮಾಡಿದ್ರು ಅವರು. ಒಂದು ಎರಡು ಓವರ್ ಮುಂಚೆ ಬಂದಿದ್ರು ಅಥವಾ ರಿಜ್ವಿಕ್ಕಿಂತ ಮುಂಚೆನೇ ಬರಲಿ, ತಂಡ ಇಂಪಾರ್ಟೆಂಟಾ ಫ್ಯಾನ್ಸ್ ಇಂಪಾರ್ಟೆಂಟಾ ಅಂತ ಕೇಳಿದ್ರೆ ನಾನು ಆಗಿನ ಮೂಮೆಂಟಿಗೆ ತಂಡನೇ ಇಂಪಾರ್ಟೆಂಟು. ತಂಡ ಗೆದ್ದರೆ ತಾನೇ ನಿಮ್ಗೆ ಫ್ಯಾನ್ಸ್ ಇರೋದು, ಫ್ಯಾನ್ಸ್ ಖುಷಿ ಪಡೋದು.
ನನಗನ್ಸಿದ ಮಟ್ಟಿಗೆ ಇವರು ಓಕೆ, ನಾನೊಂದು ಎರಡು ಸಿಕ್ಸ್ ಹೊಡೆದ್ರೆ ಫ್ಯಾನ್ಸ್ ಖುಷಿ ಪಡ್ತಾರೆ ಅನ್ನೋ ಲೆಕ್ಕಕ್ಕಿದ್ದಾರೆ. ಅದ್ರ ಬದಲು ತಂಡಕ್ಕೆ ಅನುಕೂಲಕರವಾದಂಥ ಪರಿಸ್ಥಿತಿಯಲ್ಲಿ ನೀವು ಬ್ಯಾಟಿಂಗ್ ಮಾಡಿದರೆ ಒಳ್ಳೇದು ಅಂತ ನಾನು ಅನ್ಕೋತೀನಿ. ನೀವು ಹೇಳ್ದಂಗೆ ಇಲ್ಲೂ ಕೂಡ ಬದಲಾವಣೆಗಳು ಬೇಕು. ಈ ರಿಜ್ವಿ ಏನು ಆಡ್ತಾ ಇದ್ದಾರೆ ನನಗೇನು ಕಾಣಿಸ್ತಾನೆ ಇಲ್ಲಪ್ಪ, ಅಲ್ಲಿಯೂ ಬರ್ತಾ ಇಲ್ಲ. ಜಡೇಜಾಯಿಂದ ಬಾಲಿಂಗ್ ಬ್ಯಾಟಿಂಗ್ ವೇಸ್ಟು. ಆಮೇಲೆ ಉಳಿದವರು ಎಲ್ಲರೂ ಓಕೆ, ಅವರಿಬ್ಬರ ಕಡೆಯಿಂದ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಇಲ್ಲ.
ಇವತ್ತು ರಚೀಂದ್ರ ರವಿ ರವೀಂದ್ರ ಹೇಗಿರ್ಬೋದು? ರಚಿನ್ ರವೀಂದ್ರ ಅವರ ಬ್ಯಾಟಿಂಗ್
ಸರ್, ಅವ್ರಿಗೆ ಬಾಲಿಂಗ್ ಕೊಟ್ಟಿಲ್ಲ ನನ್ನ ಪ್ರಕಾರ ನೋಡಿ.
ಅಲ್ಲ, ಬ್ಯಾಟಿಂಗ್ ಹೇಳಿದೆ ನಾನು, ಬಾಲಿಂಗ್.
ಬ್ಯಾಟಿಂಗ್ ಅಲ್ಲ, ಫಸ್ಟ್ ಅವ್ರು ಯಾಕಂದರೆ ಆಲ್ರೌಂಡರ್ ಪ್ಲೇಯರ್ ಅಂತ ತೊಗೊಂಡಿರೋದು ಅವ್ರನ್ನ. ಬ್ಯಾಟಿಂಗಲ್ಲಿ ಅವ್ರು ಕಾಂಟ್ರಿಬ್ಯೂಟ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತಾರೆ. ಸೊ ಈಗ ನೀವು ಹೇಳಿದ್ರಿ ಮುಸ್ತಫಿಜುರ್ ರೆಹಮಾನ್ ಇಲ್ಲ ಒಂದು ಪಕ್ಷಕ್ಕೆ ಅಂದರೆ, ಸೊ ಅವ್ರಿಗೆ ಏನೋ ಒಂದು ಎರಡು ಓವರ್ ಹಾಕ್ಸೋ ಒಂದು ಒಂದು ಪ್ಲಾನಿಂಗ್ ಇರುತ್ತೆ. ಯಾಕಂದರೆ ಅವ್ರು ಆಲ್ರೌಂಡ್ರು ನೋಡಿದ್ರು ನ್ಯೂಜಿಲ್ಯಾಂಡಲ್ಲೆಲ್ಲ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. ಸೊ ಹಂಗಾಗಿ ರಚನ್ ರವೀಂದ್ರ ಎಂ ಹಂಡ್ರೆಡ್ ಪರ್ಸೆಂಟ್ ಆಲ್ರೌಂಡರ್ ಆಟ ಆಡ್ತಾರೆ.
ಎಸ್ ಭಟ್ರೆ, ಪಿಚ್ ರಿಪೋರ್ಟ್ ಏನು ಹೇಳುತ್ತೆ ಇವತ್ತಿಂದು?
ಏ ಬಿಗ್ ಸ್ಕೋರ್ ಗೇಮು ಆ ಇವತ್ತಂತೂ ನೋಡೋರ್ಗೆ ಎಂಟರ್ಟೈನ್ಮೆಂಟು. ಕಳೆದ ಪ ಪಿಚ್ನಲ್ಲಿ ಅದೇ ಟ್ರ್ಯಾಕ್ನಲ್ಲಿ ಆಡಿಸಿದ್ರು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಟೂ ಹಂಡ್ರೆಡ್ ಮೇಲೆ ಎರಡೂ ತಂಡಗಳು ಯಾರೇ ಫಸ್ಟ್ ಬ್ಯಾಟಿಂಗ್ ಬೀಳಿ ಟೂ ಹಂಡ್ರೆಡ್ ಮೇಲೆ ಹೋಗುತ್ತೆ. ಒಂದು ಸ್ವಲ್ಪ ಎಸ್ ಆರ್ ಎಚ್ ಮಾಡಿದರೆ ಹೋಗಲ್ಲ ಅನ್ನೋದು ಎಲ್ಲರೂ ಕೂಡ ಅಂತ ಇರ್ತದೆ, ಏ ಟೂ ಸೆವೆಂಟಿ ಫೈವ್ ಹಾಗೆ ಹೀಗೆ ಅಂತ ಹೇಳಿ.
ಹಾಂ ಹಾಂ ಬೌಲಿಂಗ್ ಚೆನ್ನಾಗಿದೆ.
But C S K bowling ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ಅವ್ರಿಗೂ ಮೈನಸ್ ಇದೆ, ಮುಸ್ತಿಫಜರ್ ರೆಹಮಾನ್ ಆಡ್ತಾ ಇಲ್ಲ.
ಹೌದು,
ಬಟ್ ಅವ್ರ ಸ್ಥಾನಕ್ಕೆ ಇವ್ರು ಹೇಳಿದ್ರು ಸ್ನ್ಯಾಂಟ್ನರ್ ಬರ್ಬೋದು ಅಂತ. ಬಟ್ ನನಗನ್ಸುತ್ತೆ ತೀಕ್ಷ್ಣ ಬರ್ಬೋದು ಅಂತ ಹೇಳಿ. ಯಾಕೆಂದರೆ ಯಾವತ್ತೂ ಧೋನಿ ತಂಡದಲ್ಲಿ ಒಬ್ಬ ಪ್ರಮುಖ ಸ್ಪಿನ್ ಅಸ್ತ್ರನ ಇಟ್ಟೇ ಇರ್ತಾರೆ ಅವರು. ಇಲ್ಲ ಮೋಹಿನ್ ಅಲಿನ ಇಡ್ತಿದ್ರು, ಇಲ್ಲ ಅಂದರೆ ತೀಕ್ಷ್ಣ.
ಮೋಯಿನ್
ನನಗನ್ಸಿದ ಮಟ್ಟಿಗೆ ಇವತ್ತಂತೂ ಹಂಡ್ರೆಡ್ ಪರ್ಸೆಂಟ್ ತೀಕ್ಷ್ಣನೇ ಆಡಿಸ್ಬೋದು ಅಂತ ಅನ್ಕೋತೀನಿ. ಮುಸ್ತಿಫಜರ್ ರೆಹಮಾನ್ ಆಡಲ್ಲ ಅಂತ ಖಂಡಿತವಾಗ್ಲೂ ಇದೆ. ಬಟ್ ತುಷಾರ್ ದೇಶಪಾಂಡೆ ಇದ್ದಾರೆ, ದೀಪಕ್ ಚಹರ್ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ತೀಕ್ಷ್ಣ ಬರ್ತಾರೆ ಅಂತ ಅನ್ಕೋತೀನಿ. ಬ್ಯಾಟಿಂಗ್ನಲ್ಲಿ ನೀವು ಹೇಳ್ದಂಗೆ ರಚಿನ್ ರವೀಂದ್ರ ಇವತ್ತು ಇಂಪ್ಯಾಕ್ಟ್ ಮಾಡ್ತಾರೆ, ಸಖತ್ ಹೊಡಿತಾರೆ ನೋಡಿ ಇವತ್ತು. ಆ ಫ್ಯಾ ಪಿಚ್ಗೂ ಮತ್ತು ಆ ಬಾಲರ್ಸ್ ಏನು ಎಸ್ ಆರ್ ಎಸ್ನಲ್ಲಿರುವಂಥ ಬ್ಯಾ ಬಾಲರ್ಸ್ಗಳನ್ನ ಚೆಂದ ಆಡ್ತಾರೆ. ನಿಜ ಹೇಳ್ತೀನಿ, ಅವ್ರು ಏನಾದರೂ ಒಂದು ಹತ್ತು ಹನ್ನೆರಡು ಓವರ್ನ ಏನಾದರೂ ನಿಂತರೆ ಟೂ ಫಿಫ್ಟಿ ಮೇಲೆ ಹೊಡೆದ್ರು ಆಶ್ಚರ್ಯ ಪಡಂಗೆ ಇಲ್ಲ ನೀವು, ಅಷ್ಟು ಚೆನ್ನಾಗಿ ಆಡ್ತಾರೆ ಇವತ್ತು ಸಿ ಎಸ್ ಕೆ.
ಫಸ್ಟ್ ಬ್ಯಾಟ್ ಆಡಿದ್ರೆ ಎಷ್ಟು ಹೊಡಿಬೇಕು ಗೆಲ್ಲಬೇಕು ಅಂದರೆ? ಯಾವುದೇ ಟೀಮ್ ಆಗಿರಲಿ, ನಾವು ಫಸ್ಟ್ ಬ್ಯಾಟ್ ಆಡ್ತಿದ್ದೀವಿ ಅಂದರೆ ಎಷ್ಟು ಹೊಡಿಬೇಕು?
ಹೌದು, ಅದು ತುಂಬಾ ಇಂಪಾರ್ಟೆಂಟ್, ಒಳ್ಳೆ ಕ್ವಶನ್ ಇದು. ಯಾಕೆಂದ್ರೆ ಪಿಚ್ನೂ ಆಗಿದೆ ಸಿ ಎಸ್ ನೋಡಿ, ಮುಂಬೈ ಹೆಂಗೋ ಚೇಸ್ ಮಾಡಿದ್ರು ಅದೇ ಪಿಚ್ಚಲ್ಲಿ. ನಿಜ ಹೇಳ್ತೀನಿ, ಇವತ್ತೇನಾದರೂ ಟೂ ಹಂಡ್ರೆಡ್ಗಿಂತ ಒಳಗಡೆ ನೀವು ಹೊಡೆದ್ರೆ ನೀವು ಸೋತ್ರಿ ಅಂತ ಮೊದಲೇ ಒಪ್ಕೊಂಬಿಡಿ. ಅಂಥ ಒಳ್ಳೆ ಪಿಚ್ ಇದೆ, ಬ್ಯಾಟಿಂಗ್ ಟ್ರ್ಯಾಕ್ ಅದು. ಮಿನಿಮಮ್ ಒಂದು ಟೂ ಟ್ವೆಂಟಿ ಅಂತೂ ಬೇಕೇ ಬೇಕು. ಆ ಒಂದು ಒಳ್ಳೆ ಫೈಟಿಂಗ್ ಸ್ಕೋರ್ ಅಪ್ಪ ಅಂತ ಅಂದರೆ ಟೂ ಟ್ವೆಂಟಿ ಬೇಕು ಬೇಕು ಹಾಂ ಎಕ್ಸ್ಟ್ರಾ ಇಪ್ಪತ್ತು ರನ್.
ಎಕ್ಸ್ಟ್ರಾ ಒಂದು ಇಪ್ಪತ್ತು ರನ್ ಇರಲಿ ಅಂತ. ಅದು ಹೈದರಾಬಾದ್ಗೆ ಎಕ್ಸ್ಟ್ರಾ ಇಪ್ಪತ್ತು ರನ್, ಸಿ ಎಸ್ ಕೆ ಅಂದರೆ ಇನ್ನೂರು ರನ್ ಸಾಕು, ಯಾಕಂದರೆ ಬೌಲಿಂಗ್ ಚೆನ್ನಾಗಿದೆ ಅಂತೇಳಿ.
<laughs> ಬಟ್ ಹೇಳೋಕ್ಕಾಗಲ್ಲ ನಮಗೆ ಎಂಥ. ಈಗ ಅಭಿಷೇಕ್ ಶರ್ಮಾ ಆಗಿರ್ಬೋದು, ಕ್ಲಸನ್ ಅಂತ ಆಟಗಾರರು ಏನಾದರೂ ಬ್ಯಾಟಿಂಗ್ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ನಿಂತರೆ ಎಂಥದ್ದೇ ಬೌಲಿಂಗ್ನಾದರೂ ಅವರು ಎದುರಿಸ್ತಾರೆ. ಕ್ಲಸನ್ಗೆ ನಿನಗೆ ಬೂಮ್ರಾಗೂ ಹೊಡಿ ಅಂದರೆ ಹೊಡಿತಾರೆ ಅವರು ಆರಾಮಾಗಿ ಸ್ಟ್ರೇಟ್ ಆಗಿ.
ಹೌದು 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 ಹೌದು
ಅಂಥ ಒಳ್ಳೆ ಬ್ಯಾಟ್ಸ್ಮನ್ ಅವರು ಎಲ್ಲ. ಬಟ್ ನನಗನ್ಸಿದ ಮಟ್ಟಿಗೆ ಫಸ್ಟ್ ಬ್ಯಾಟಿಂಗ್ ಬಿದ್ದರೆ ಎಸ್ ಆರ್ ಎಚ್ದು ಕಡಿಮೆ ಸ್ಕೋರ್ ಹೊಡಿತಾರೆ. ಬಟ್ ಚೇಸಿಂಗ್ ಅಂತ ಬಿದ್ದರೆ ಅದು ಎಷ್ಟೇ ಚೇಸ್ ಇರಲಿ ಅದನ್ನು ಚೇಸ್ ಮಾಡುವಂಥ ಪ್ರಯತ್ನ ಅಂತೂ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಸೋಲ್ತಾರೋ ಗೆಲ್ತಾರೋ ಗೊತ್ತಿಲ್ಲ, ಒಂದು ಕಾಂಪಿಟೇಷನ್ ಅಂತೂ ಇರುತ್ತೆ.
ಓಕೆ ಓಕೆ ಯಾ ಯಾರು ಗೆಲ್ತಾರೆ ನಿಮ್ಮ ನಿಮ್ಮ ಪ್ರಕಾರ?
C S K C S K ಖಂಡಿತ ಗೆಲ್ಲುತ್ತೆ.
ನಮ್ಮದು ಸಿ ಎಸ್ ಕೆ ಸರ್. ಏಕೆ ಅಂದರೆ ಬೌಲಿಂಗ್ ಅದೇ ಹೇಳ್ದಂಗೆ ಸರ್ ಹೇಳ್ದಂಗೆ ಬೌಲಿಂಗ್ ಇಲ್ಲ ಇವ್ರದಲ್ಲಿ. ಚೇಸಿಂಗ್ ಮಾಡೋ ಚೇಸಿಂಗ್ ಆಗಲಿ ಫಸ್ಟ್ ಬ್ಯಾಟಿಂಗ್ ಆಗಲಿ ಬೌಲಿಂಗ್ ಕಟ್ಟಾಕೋದ್ರಿಂದ ಹಿಡಿದು ಎಲ್ಲನೂ ಮಾಸ್ಟರ್ ಪ್ಲಾನ್ ಇದೆ, ಮಾಸ್ಟರ್ ಮೈಂಡ್ ಇದೆ ಅಲ್ಲಿ. ಹಂಗಾಗಿ ನಾವು ಸಿ ಎಸ್ ಕೆ ಸಪೋರ್ಟ್.
ಸಿ ಎಸ್ ಕೆಗಿಂತ ಧೋನಿಗೆ ಸಪೋರ್ಟು.
ಅದು ಮಾಸ್ಟರ್
ಇಲ್ಲ ಇಲ್ಲ, ಧೋನಿಗೆ ಸಪೋರ್ಟ್ ಅಂತೂ ಅಂತ ಏನಿಲ್ಲ. ಖಂಡಿತ ನೀವು ಅವಾಗಲೇ ಒಂದು ಹೇಳಿದ್ರಿ ಸಿ ಎಸ್ ಕೆ ಏನು ಧೋನಿ ಫ್ಯಾನ್ಸೇ ಎಲ್ಲ ಕ್ರೀಡಾಂಗಣದಲ್ಲಿ ತುಂಬಿರ್ತಾರೆ ಅಂತ. S R H Hyderabad Chennai ಅಲ್ಲೇ ಹಾಕದ ಅಕ್ಕಪಕ್ಕನೆ, ಬಟ್ ಹೈದರಾಬಾದ್ ಫ್ಯಾನ್ಸು ಕೂಡ ಇರ್ತಾರೆ. ಸಿ ಎಸ್ ಕೆಗೆ ಹೇಗೆ ಅಂತಂದರೆ ನೀವು ಹೇಳ್ದಂಗೆ ಧೋನಿ ಲಾಸ್ಟ್ ಸೀಸನ್ ಅಂತ ಎಲ್ರಿಗೂ ಗೊತ್ತು ಅದು. ಬಟ್ ನಾವು ಲಾಸ್ಟ್ ಸೀಸನ್ ಅಂತ ಹತ್ತು ವರ್ಷದಿಂದ ಹೇಳ್ತಾನೆ ಇದೀವಪ್ಪ,
ಹೋದ ಸೀಸನ್ ಹಂಗೆ ಹೇಳಿದ್ರು ಅವರು.
ಅಲ್ಲ, ಏನು ಏನು ಡಿಸೈಡ್ ಮಾಡ್ತಾರೆ ಗೊತ್ತಿಲ್ಲ.
ಹೇಳಕ್ಕಾಗದೆ. ಬಟ್ ಈ ಥರ ಇಷ್ಟು ಚೆನ್ನಾಗಿ ಆಡುವಾಗ ಲಾಸ್ಟ್ ಸೀಸನ್ ಏನಕ್ಕೆ ಫಿಟ್ ಇದ್ದಾರೆ, ಆಡ್ತಾ ಇದ್ದಾರೆ, ಸ್ಟ್ರಾಂಗ್ ಆಗಿ ಇದ್ದಾಗ ಆಡ್ಲಿ ಬಿಡಿ. ಇನ್ನೊಂದು ಎರಡು ಸೀಸನ್ ಆಡಿದ್ರೆ ಏನು ಪ್ರಾಬ್ಲಮ್ ಇದೆ?
ಅದೇ ಅಂದರೆ ಡೌಟ್ ಯಾಕಂದರೆ ಕ್ಯಾಪ್ಟನ್ನಿಂದ ಕೆಳಗಿಳಿದಾರಲ್ಲ.
ಕ್ಯಾಪ್ಟನ್ಸಿಯಿಂದನೂ ಹೊರಗಡೆ ಅಲ್ಲ, ಕೊಹ್ಲಿ ಕ್ಯಾಪ್ಟನ್ಸಿನೂ ಬಿಟ್ಟು ಐದಾರು ವರ್ಷ ಆಯಿತು.
Kohli young man Kohli. Okay, thank you thank you very much ಇಬ್ಬರಿಗೆ ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
ಇಲ್ಲ, thank you thank you thank you.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಕೂಡ ಹೈ ವೋಲ್ಟೇಜ್ ಕದನ ಇರುತ್ತೆ. ಯಾಕೆಂದರೆ ಎರಡು ಟೀಮ್ ಸೋತು ಬರ್ತಾ ಇದೆ. ಬಟ್ ಹೈದರಾಬಾದ್ ಅಂತ ಬಂದಾಗ ಆ ಪಿಚ್ ಬ್ಯಾಟಿಂಗ್ ಪಿಚ್ ಇದೆ, ಹಾಗಾಗಿ ಯಾರೇ ಬ್ಯಾಟ್ ಮಾಡಿದರೂ ಕೂಡ ಅಲ್ಲಿ ರಸದೌತಣ ಅಂತೂ ಚೆನ್ನಾಗಿರುತ್ತೆ. ಯಾಕೆಂದರೆ ಇನ್ನೂರಕ್ಕಿಂತ ಪ್ಲಸ್ ಹೋದರೆ ಆ ತಂಡ ಗೆಲ್ಲುವಂಥ ಸಾಧ್ಯತೆ ಇರುತ್ತೆ. ಇನ್ನೂರು ಒಳಗೆ ಇತ್ತು ಅಂತಂದರೆ ಸಖತ್ ಮಜಾ ಇರುತ್ತೆ ಎರಡು ಟೀಮಿಂದ. ಸೊ ಹಾಗಾಗಿ ಇವತ್ತಿನ ಪಂದ್ಯ ಅಂತೂ ಚೆನ್ನಾಗಿರುತ್ತೆ, ನೋಡಿ ಮಜಾ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀವಿ.